ಶಿರಗುಪ್ಪಿಯ ಹಿರಿಯ ವೈದ್ಯರಾದ ಡಾಕ್ಟರ್ ಬಿ.ಬಿ. ಪಾಟೀಲ್ ಅವರಿಗೆ 87ನೇ ಹುಟ್ಟುಹಬ್ಬದ ಸಂಭ್ರಮ, ಅನೇಕ ಗಣ್ಯರಿಂದ ಶುಭ ಹಾರೈಕೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಹಿರಿಯ ವೈದ್ಯರಾದ ಡಾಕ್ಟರ್ ಬಿ.ಬಿ. ಪಾಟೀಲ್ ಅವರು ಇಂದು 87ನೇ ವಸಂತಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದು, ಅವರಿಗೆ ಶಿರಗುಪ್ಪಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಅನೇಕ ಗಣ್ಯರು ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಕಳೆದ ಐದಾರು ದಶಕಗಳಿಂದ ಶಿರಗುಪ್ಪಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಚಿರಪರಿಚಿತರಾಗಿರುವ ಡಾಕ್ಟರ್ ಬಿ.ಬಿ. ಪಾಟೀಲ್ ಅವರು ತಮ್ಮ ಸೌಮ್ಯ ಸ್ವಭಾವದಿಂದಲೇ ತಮ್ಮ ಬಳಿಗೆ ಬರುವ ರೋಗಿಗಳ ಅರ್ಧ ಕಾಯಿಲೆಯನ್ನು ತಮ್ಮ ಮಾತಿನಿಂದಲೇ ಕಡಿಮೆ ಮಾಡುತ್ತಾರೆ. ಚಿಕ್ಕವರೊಂದಿಗೆ ಚಿಕ್ಕವರಾಗಿ, ದೊಡ್ಡವರೊಂದಿಗೆ ಪ್ರೀತಿಯಿಂದ ಮಾತನಾಡಿ ಅನೇಕ ಕಾಯಿಲೆಗಳನ್ನು ಕಡಿಮೆ ಮಾಡಿ ನಗು ನಗುತ್ತಾ ಕಳುಹಿಸಿಕೊಡುವ ಅವರ ಸ್ವಭಾವ ಇತರೆ ವೈದ್ಯರಿಗೆ ಮಾದರಿಯಾಗಿದೆ. ಇಂದು ಅವರು 86 ವರ್ಷಗಳನ್ನು ಪೂರೈಸಿ 87ನೇ ವಸಂತಕ್ಕೆ ಕಾಲಿಟ್ಟಿದ್ದು, ಅವರಿಗೆ ಶಿರಗುಪ್ಪಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಗಣ್ಯರು ಅವರ ನಿವಾಸಕ್ಕೆ ಭೇಟಿ ನೀಡಿ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಈ ವೇಳೆ ಮಾತನಾಡಿದ ಎಎಸ್ ಪಾಟೀಲ್ ಸರ್ ಅವರು ಹಿರಿಯ ವೈದ್ಯರ ಸೇವೆಯನ್ನು ಕೊಂಡಾಡಿದ್ದಾರೆ.
ಎಲ್ಲರಿಗೂ ಆಗಸ್ಟ್ 15ರ ಒಂದು ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳೊಂದಿಗೆ ಶಿರಗುಪ್ಪಿ ಗ್ರಾಮದ ದೈವ ದೇವರು ಸನ್ಮಾನ್ಯ ಶ್ರೀ ಡಾಕ್ಟರ್ ಬಿ.ವಿ. ಪಾಟೀಲರ ಒಂದು ಹುಟ್ಟುಹಬ್ಬದ ಸಂಭ್ರಮ ಬಹಳಷ್ಟು ಖುಷಿಯನ್ನು ಕೊಡ್ತಾ ಇದೆ. ಸರಳ ಸಜ್ಜನಿಕೆಯ ವ್ಯಕ್ತಿಗಳು, ಮಾತಿನಲ್ಲೇ ಅರ್ಧ ಕಾಯಿಲೆಯನ್ನ ಕಡಿಮೆ ಮಾಡ್ತಕ್ಕಂತಹ ಒಬ್ಬ ಸಂತರು ಅವರು. ಬರೇ ವೈದ್ಯರಷ್ಟೇ ಅಲ್ಲ, ಒಂದು ಊರಿಗೆ ಸಮಾಜ ಸೇವೆಯಲ್ಲಿ ಕೂಡ ಮತ್ತು ಆರೋಗ್ಯದ ದೃಷ್ಟಿಯಿಂದ ಎಲ್ಲರನ್ನ ನೋಡುವಂತ ಒಂದು ದೃಷ್ಟಿಕೋನ, ಅದರಂತೆ ಎಲ್ಲಾ ಒಂದು ಸಿರುಗುಪ್ಪಿ ಅಕ್ಕಪಕ್ಕ ಹಳ್ಳಿ, ಮಂಗಾವತಿ, ಜುಗೋಳ್, ಈ ರೀತಿಯಾಗಿ ಇಂಗಳಿ ಎಲ್ಲಾ ಒಂದು ಹಳ್ಳಿಗಳಿಂದ ರೋಗವನ್ನ ಹಿಡ್ಕೊಂಡು ಬಂದಿರತಕ್ಕಂಥವರಿಗೆ ನಿರೋಗಿಯಾಗಿ ಕಳಿಸುವಂತಹ ಒಂದು ಮಾತಿನ ಕೌಶಲ್ಯ ಬಹಳಷ್ಟು ಪರಿಣಾಮಕಾರಿಯಾಗಿತ್ತು. ಯಾರಾದ್ರೂ ಒಬ್ಬರು ರೋಗಿ ಬಂದ್ರೆ ಬರೇ ನಿನಗೇನಾಗೈತೆ ಹೋಗಪ್ಪ ಅಂತಂದ್ಬಿಡ್ತಿದ್ರು ಅವರು. ಇದರಿಂದಲೇ ಅರ್ಧ ಕಾಯಿಲೆ ಕಡಿಮೆ ಆಗ್ತಿತ್ತು. ಅಂತಹ ಶ್ರೇಷ್ಠ ಒಬ್ಬ ಸಿರುಗುಪ್ಪಿಯ ಡಾಕ್ಟರ್ ಬಿ.ಬಿ. ಪಾಟೀಲರು ವೈದ್ಯರು ನಮಗೆಲ್ಲ ಚಿರಪರಿಚಿತರು. ಅಷ್ಟೇ ಅಲ್ಲ, ನಮ್ಮ ಶಾಲಾ ಸಂಸ್ಥೆಗಳಿಗೂ ಅದೇ ರೀತಿಯಾಗಿರ್ತಕ್ಕಂಥ ಇಡೀ ಊರಿನ ಎಲ್ಲಾ ಗಣ್ಯಮಾನ್ಯರಿಗೂ ಕೂಡ ಅತಿ ಚಿರಪರಿಚಿತ. ಚಿಕ್ಕ ಬಾಲಕರನ್ನು ಹಿಡ್ಕೊಂಡು ಹಿರಿಯರ ತನಕ ಎಲ್ಲ ಬಿ.ಬಿ. ಪಾಟೀಲ್ ಡಾಕ್ಟರ್ ಅಂತಂದ್ರೆ ಒಂದು ದೇವರು ಅನ್ನುವಂಥ ಮನೋಭಾವನೆ ಇತ್ತು. ಅಂತ ಒಂದು ಶ್ರೇಷ್ಠತೆ ಇಲ್ಲಿ ತನಕ ಅವರು ಕಾಯ್ಕೊಂಡು ಬಂದಿದ್ದಾರೆ. 86 ವರ್ಷಗಳೊಂದು ಸಂಪೂರ್ಣವಾಗಿರ್ತಕ್ಕಂಥ ಒಂದು ವರ್ಷಗಳನ್ನ ಕಳೆದಿದ್ದಾರೆ. ಅದರಲ್ಲಿ ಅವರು ಸಾಕಷ್ಟು ಪಡ್ಕೊಂಡಿದ್ದಾರೆ, ಸಾಕಷ್ಟು ಗಳಿಸಿಕೊಂಡಿದ್ದಾರೆ, ಪ್ರೀತಿ ಪ್ರೇಮವನ್ನು ಹೆಚ್ಚಾಗಿ ಗಳಿಸಿದ್ದಾರೆ. ಅಂತ ದಿವ್ಯ ಶ್ರೇಷ್ಠವಾಗಿರ್ತಕ್ಕಂಥ ಬಿ.ಬಿ. ಪಾಟೀಲ್ ಡಾಕ್ಟರ್ ಅವರಿಗೆ ಇಂದು ಹುಟ್ಟುಹಬ್ಬದ ಸಂದರ್ಭ ಎಂತಹ ಒಂದು ಸೌಭಾಗ್ಯ ಅಂತಂದ್ರೆ, ಇಂದು ಸ್ವಾತಂತ್ರ್ಯ ದಿನಾಚರಣೆಯ ದಿನವೇ ಅವರಿಗೆ ಒಂದು ಹುಟ್ಟುಹಬ್ಬ ಅಂತಾರೆ. ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂಥ ದಿನಗಳು ಯಾವ್ದು ಇರ್ಲಿಕ್ಕಿಲ್ಲ. ಅವರಿಗೆ ಮತ್ತೊಮ್ಮೆ ನಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯ.
ದ್ವಯ ದಂಪತಿಗಳು ಇಂದು ನಮಗೆ ಸಮ್ಮುಖದಲ್ಲಿ ಇದ್ದಾರೆ. ಅಂತ ದಂಪತಿಗಳ ಬದುಕಿನಲ್ಲಿ ಮುಂದಿನ ಜೀವನದಲ್ಲಿ ಅತಿ ಯಶಸ್ಸು, ಆರೋಗ್ಯ, ಸಂಪತ್ತು ನೀಡಿ ಕರುಣಿಸಲಿ. ಇನ್ನೂ ಹೆಚ್ಚು ವರ್ಷಗಳ ಬಾಳಿ ನಮ್ಮ ಶಿರಗುಪ್ಪಿ ಅಕ್ಕಪಕ್ಕದ ಎಲ್ಲಾ ಹಳ್ಳಿಗಳಿಗೂ ಕೂಡ ಒಂದು ಶುಶ್ರೂಷೆ ಅನ್ನೋದನ್ನ ಕೊಟ್ಟು, ನಮಗೆ ಮಾತಿನ ಮುಖಾಂತರವಾಗಿ ಒಂದು ಒಳ್ಳೆಯತೆಯನ್ನ ಕೊಟ್ಟು, ಅವರು ಮತ್ತೆ ನಮ್ಮ ಬದುಕಿಗೆ ಒಂದು ಚೇತನವನ್ನು ಯಾವತ್ತೂ ಮೂಡಿಸ್ತಾ ಇರಲಿ ತಿಳ್ಕೊಂಡು, ಮತ್ತೊಮ್ಮೆ ಅವರಲ್ಲಿ ಕೇಳಿಕೊಂಡು, ದೇವರಲ್ಲಿ ಮತ್ತು ಆರೋಗ್ಯ ಹೆಚ್ಚು ಕೊಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ಇನ್ನು ಅನೇಕರು ಮಾತನಾಡಿ, ಡಾಕ್ಟರ್ ಬಿ.ಬಿ. ಪಾಟೀಲ್ ಅವರು ನೂರಾರು ಕಾಲ ಆರೋಗ್ಯದಿಂದ ಬಾಳಿ ನಮ್ಮೆಲ್ಲರ ಆರೋಗ್ಯಕ್ಕೆ ಚಿಕಿತ್ಸೆ ನೀಡುತ್ತಾ ನಮಗೆ ಮಾರ್ಗದರ್ಶನ ಮಾಡಲಿ ಎಂದು ಶುಭ ಹಾರೈಸಿದರು. ಶುಭಾಶಯ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ಬಿ.ಬಿ. ಪಾಟೀಲ್ ಅವರು, ನಿಮ್ಮೆಲ್ಲರ ಪ್ರೀತಿಗೆ ಮನಸ್ಸು ತುಂಬಿ ಬಂದಿದೆ ಎಂದು ಆನಂದ ಬಾಷ್ಪ ಹಾಕುತ್ತಾ ಎಲ್ಲರಿಗೂ ಧನ್ಯವಾದ ತಿಳಿಸಿದರು.
ಅಲ್ಲ, ಬಹಳ ಒಳ್ಳೆ, ನನ್ನ ಬಗ್ಗೆ ಬಹಳ ಒಳ್ಳೆ ಮಾತಾಡಿದ್ರಿ. ಯಾಕಂದ್ರೆ ನಮ್ಮ ಕೆಲಸನೇ ಅದು. ಅದು ನಾವು ನಾವು ಕೆಲಸ ಮಾಡಿವ ಅಷ್ಟೇ, ನಾವೇನು ದೊಡ್ಡ ಕೆಲಸ ಮಾಡಿಲ್ಲ.
ಸರ್, ಹೋದ ಸಲ ಅನ್ಕಿಂತಲೂ ಈ ಸಲ ನೀವು ಭಾಷಾ ಇಂಪ್ರೂವ್ಮೆಂಟ್ ಆಗಿತ್ತು. ಇದೇ ನಮೂನಿ ನೀವು ಇಂಪ್ರೂವ್ಮೆಂಟ್ ಆಗಿಲ್ಲ, ಆರೋಗ್ಯ ಬರ್ಲತ್ತೀರಿ ನಾವು ದೇವ್ರ.
100 ಅಷ್ಟು ದಾಟ್ತೀರ ಆರಾಮ್. ಅದಕ್ಕೆ ಅಲ್ಲೇ ವರ್ಷಕ್ಕೆ ಎರಡು ಮೂರು ಬರ್ತ್ಡೇ ಬಂದು ಮತ್ತೆ ನಮಸ್ಕಾರ.
ಈ ವೇಳೆ ಶಿರಗುಪ್ಪಿ ಗ್ರಾಮದ ಮುಖಂಡರಾದ ಶಿವಾನಂದ ಪಾಟೀಲ್, ಸಾತ್ಗೌಡ ಪಾಟೀಲ್, ಪ್ರಥಮ ದರ್ಜೆ ಗುತ್ತಿಗೆದಾರರಾದ ಆರ್ಎಸ್ ಪಾಟೀಲ್, ರಮಾಕಾಂತ್ ಬಾಡ್ಗಿ, ಇಕ್ಬಾಲ್ ಕನ್ವಾಡಿ, ನಂದು ಪಾಟೀಲ್, ದಯಾನಂದ್ ಮಿಣಚಿ, ಈರ್ಗೌಡ ಪಾಟೀಲ್, ಬಾಳ್ಗೌಡ ಪಾಟೀಲ್, ಎಎಸ್ ಪಾಟೀಲ್, ರಾಜೇಂದ್ರ ಕಾಟ್ಕರ್, ರಾಜು ಪಾಟೀಲ್, ಸೋಮನಾಥ್ ಪಾಟೀಲ್, ಓಂ ಪಾಟೀಲ್, ಅಜಿತ್ ಪಾಟೀಲ್, ಬಸವರಾಜ್ ಬೆಳಂಕಿ, ಜುಗುಳ ಗ್ರಾಮದ ಬಾಳಾಸಾಹೇಬ್ ಪಾಟೀಲ್, ಡಾಕ್ಟರ್ ಡಿವಿ ಚೌಗ್ಲಿ, ಸುರೇಶ್ ಪಾಟೀಲ್, ಈರ್ಗೌಡ ಪಾಟೀಲ್, ಚಿದಾನಂದ್ ತಾರ್ದಾಳೆ, ಮಂಗಾವತಿ ಗ್ರಾಮದ ಅಣ್ಣಾ ಸಾಹೇಬ್ ಕೊರಬು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದು ಡಾಕ್ಟರ್ ಬಿಬಿ ಪಾಟೀಲ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.